Kolar ನಗರದಲ್ಲಿ 1910ರಲ್ಲಿ ಪ್ರಾರಂಭಗೊಂಡಿದ್ದ ಇಟಿಸಿಎಂ 1910ರಲ್ಲಿ ಜಿಲ್ಲೆಯಲ್ಲಿ ಉಲ್ಬಣಗೊಂಡಿದ್ದ ಸಾಂಕ್ರಾಮಿಕ ರೋಗಗಳನ್ನು ನಿಯಂತ್ರಿಸಲು ಅಂದು ಸ್ಥಾಪಿಸಲಾಗಿತ್ತು. ಇದೀಗ ವಿಂಗ್ಸ್ ಗ್ರೂಪಿನಿಂದ ನವೀಕರಿಸಿ ಮರು ಸ್ಥಾಪಿತಗೊಂಡ ಆಸ್ಪತ್ರೆ ಅಶ್ವಿನಿ ಪುನೀತ್‌ರಾಜ್‌ಕುಮಾರ್‌ರಿಂದ ದೀಪ ಬೆಳಗಿಸುವ ಮೂಲಕ ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡಿದರು. ಸ್ವತಂತ್ರ ಪೂರ್ವದಿಂದ ಆರೋಗ್ಯ ಸೇವೆಯಲ್ಲಿ ಮುಂಚೂಣಿಯಲ್ಲಿದ್ದ ಆಸ್ಪತ್ರೆ ಇದೀಗ ನೂತನ ತಂತ್ರಜ್ಞಾನಗಳೊಂದಿಗೆ ಪ್ರಖ್ಯಾತ ವೈದ್ಯರಿಂದ ಜನರಿಗೆ ಆರೋಗ್ಯ ಸೇವೆಯನ್ನು ನೀಡಲು ವಿಂಗ್ಸ್ ಇಟಿಸಿಎಂ ಆಸ್ಪತ್ರೆ ಸಿದ್ಧಗೊಂಡಿದೆ. ಕಳೆದ ಕೆಲ ವರ್ಷಗಳಿಂದ ಆರೋಗ್ಯ ಸೇವೆಯಲ್ಲಿ ಅಲ್ಪಮಟ್ಟದ ಹಿನ್ನಡೆ ಸಾಧಿಸಿದ ಇಟಿಸಿಎಂ ಆಸ್ಪತ್ರೆಗೆ ಇದೀಗ ಹೈಟೆಕ್ ಸ್ಪರ್ಶ ನೀಡುವ ಮೂಲಕ ಉದ್ಘಾಟನೆಗೊಂಡಿದೆ. ಇಟಿಸಿಎಂ ಆಸ್ಪತ್ರೆಗೆ ಜಿಲ್ಲೆಯಲ್ಲದೆ ರಾಜ್ಯಾದ್ಯಂತ ಪುರಾತನ ಆಸ್ಪತ್ರೆ ಎಂಬ ಹೆಗ್ಗಳಿಕೆಗೂ ಪಾತ್ರವಾಗಿದೆ. ನಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಈ ಆಸ್ಪತ್ರೆಯನ್ನ ಮುಂದಿನ ಹಂತಕ್ಕೆ ತೆಗೆದುಕೊಂಡು ಹೋಗುತ್ತೇವೆ. ಉತ್ತಮ ವೈದ್ಯರ ಸೇವೆ ಲಭ್ಯವಾಗಲಿದ್ದು, ಲಾಭ ಮಾಡುವ ಉದ್ದೇಶ ನಮಗಿಲ್ಲ. ಜನರಿಗೆ ಕಡಿಮೆ ದರದಲ್ಲಿ ಸೇವೆ ಮಾಡುವ ಉದ್ದೇಶ ಇಟ್ಟುಕೊಂಡಿದ್ದೇವೆ. ಆಂಬುಲೆನ್ಸ್ ಸೌಲಭ್ಯ ಕೂಡ ಈ ಆಸ್ಪತ್ರೆಯಲ್ಲಿ ಇದೆ ಎಂದು ಅರುಣ್ ಸಾಮುವೆಲ್ ಹೇಳಿದ್ದಾರೆ.
That has been serving the community in Kolar, and it went through some bad times, but today we are rebuilding the hospital. It is not just rebuilding the hospital, but building the vision. We thank Methodist Mr. Bishop N.L. Karkare for giving us the opportunity to take this hospital, to take it to another level. We are working alongside with the Methodist to build the hospital. We got some of the best doctors coming from all over India to take care of all the treatments. So we want the people in Kolar to come here. It's not just a hospital you're going to come to, but you're coming to a healing center where we believe that people will come, get healed, go back home happy.
Satish, ENEWS TV, Kolar.
And she moved it from.